ಭಕ್ತಾದಿಗಳು ಜಾತ್ರೆಗೆ ಬರ್ತಾರೆ, ಅವ್ರು ಸೇವೆ ಮಾಡ್ತಾರೆ, ಅವರೊಂದು ಕಾಯಕ ಇರುತ್ತೆ. ಅವ್ರು ಭಕ್ತರಾಗಿ ಬಂದು ಬಂದು ಮೂರು ದಿನಗಳ ಕಾಲ ಇಲ್ಲಿ ಅವರು ಸೇವೆ ಮಾಡಿ ಆ ಮೈಲಾರಲಿಂಗೇಶ್ವರ ಆ ಭಗವಂತನ ಆಶೀರ್ವಾದದಿಂದ ನುಡಿ ನುಡಿತಾರಲ್ಲ, ಅದನ್ನು ಕೇಳಿ ಮುಂದೆ ನಮಗೆ ಮಳೆ ಬೆಳೆ ಹಾಗೂ ಆರ್ಥಿಕವಾಗಿ ರಾಜಕೀಯವಾಗಿ ಅವರು ಅದನ್ನು ಅವರವರಿಗೆ ತಕ್ಕಂತೆ ಅವರು ಆಲೋ ಆಲೋಚನೆ ಮಾಡಿಕೊಂಡು ಈ ಥರ ಆಗುತ್ತೆ ಮೈಲಾರಲಿಂಗೇಶ್ವರಂದು ವಾಣಿ ಬಂದಿದೆ ಅಂತ ಹೇಳಿ, ಆಮೇಲೆ ಹೊಲದಲ್ಲಿ ಬಿತ್ತೋದಾಗಲಿ ಬೆಳೆಯೋದಾಗಲಿ ಆಮೇಲೆ ಮಳೆ ಆಗಲಿ ಎಲ್ಲ ಅವರಿಗೆ ಅದನ್ನು ತಿಳಿಸ್ಕೊಡುತ್ತೆ. ಅದು ಭಕ್ತಾದಿಗಳ ಒಂದು ಮನವಿ. ಎಲ್ಲ ಮೂಲೆ ಮೂಲೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಹಾಗೂ ಭಕ್ತ ಸಮೂಹಕ್ಕೆ ಆ ಮೈಲಾರಲಿಂಗೇಶ್ವರ ಒಳ್ಳೇದು ಮಾಡಲಿ. ಆಮೇಲೆ ತುಂಗಭದ್ರಾ ನದಿ ನೀರು ಹರಿತದೆ, ಅಲ್ಲಿ ಸ್ನಾನ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಬಂದು ಅವರ ಆಲೋಚನೆಗಳು ಏನು ಇದ್ದಾವೆ, ಅವ್ರ ಕಷ್ಟ ಸುಖಗಳನ್ನೆಲ್ಲ ಮೈಲಾರಲಿಂಗೇಶ್ವರಿಗೆ ಬೇಡ್ಕೊಂಡು ಒಳ್ಳೇದು ಮಾಡಲಪ್ಪ ಅಂತ ಹೇಳಿ ಆ ಹದಿನಾಲ್ಕನೇ ತಾರೀಕಲ್ಲಿ ಸಾಯಂಕಾಲ ಐದು ಗಂಟೆಗೆ ಕಾರ್ಣಿಕೋತ್ಸವ ಆಗುತ್ತೆ. ಆ ಕಾರ್ಣಿಕೋತ್ಸವವನ್ನು ಕೇಳಿಕೊಂಡು ಪುನೀತರಾಗಬೇಕೆಂದು ಭಕ್ತರಲ್ಲಿ ಮನವಿ ಮಾಡ್ತೀವಿ.